ಹಲೋ, ಹಾಯ್, ನಮಸ್ತೆ. ಮಹಾದೇವಿ ಡಿ fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಕಟೋರಿ ಬ್ಲೌಸ್ನ ನಾನು ಸ್ಟಿಚ್ ಮಾಡ್ಲಕತ್ತೀನಿ. ಸೊ ಅದ್ರ ಜೊತೆಗೆ ಒಂದು ಮೋಟಿವೇಶ್ನಲ್ ವಿಡಿಯೋನ ಅಪ್ಲೋಡ್ ಮಾಡಬೇಕು ಅಂಥೇಳಿ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗಿ. ಇವತ್ತು ನಾನು ಸಿಂಪಲ್ಲಾಗಿ ಬ್ಯಾಕ್ ನೆಕ್ ಡಿಸೈನ್ ಇಟ್ಟು stitching ಬ್ಲೌಸ್ನ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಸೊ ಕಸ್ಟಮರ್ಸು ಎಷ್ಟು ಅಮೌಂಟ್ ಹೇಳಿರ್ತಾರಲ್ಲ, ಸೊ ಅದ್ರ ಡಿಪೆಂಡ್ ಮೇಲೆ ನಾನು ಡಿಸೈನ ಮಾಡಿರ್ತೀನಿ. ಇವಾಗ ಒಂದು 200 ರುಪೀಸ ಒಳಗಡೆನೆ ಒಂದು ಸಿಂಪಲ್ಲಾಗಿ ಬ್ಯಾಕ್ ನೆಕ್ ಡಿಸೈನ್ನ ಮಾಡಂದಿದ್ರು. ಜಸ್ಟ್ ಒಂದು ಥ್ರೆಡ್ ಡಿಸೈನ್ನ ಮಾಡಿಬಿಟ್ಟು ಒಂದು ಲೇಸ್ನ ಅಟ್ಯಾಚ್ ಮಾಡ್ತೀನಿ, ಸಿಂಪಲ್ ಲೇಸು. ಹೀಗಾಗಿ ಸೊ ಇವತ್ತು ಕಟೋರಿ ಬ್ಲೌಸ್ನ ನಾನು stitching ಮಾಡ್ಲಾಕತ್ತಾನೆ. ಹಾಗೆ ಆಲ್ರೆಡಿ ವಿಡಿಯೋ ಒಳಗೆ ಕಟೋರಿ ಬ್ಲೌಸ್ನ ಯಾವ ರೀತಿಯಾಗಿ ಅಳತೆ ತೊಗೊಂಡು ಕಟಿಂಗ್ ಮಾಡೋದಂತ ಹೇಳಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಅದೇ ಒಂದು ಬ್ಲೌಸ್ ಮೆಜರ್ಮೆಂಟ್ ತೊಗೊಂಡು ಇವತ್ತು ಇದು ಬ್ಲೌಸ್ನ ನಾನು ಸ್ಟಿಚ್ ಮಾಡಿಕೊಟ್ಲಾತೀನಿ. ನಿಮಗೆ ಆ ಒಂದು ಯಾವ ರೀತಿಯಾಗಿ ಕಟೋರಿ ಬ್ಲೌಸ್ನ ಅಳತೆ ತೊಗೊಳ್ಳೋದು, ಕಟಿಂಗ್ ವಿಡಿಯೋ ಬೇಕಾಯಿತು ಅಂತಂದರೆ ಎಂಡಿಂಗ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ನೀವು ನೋಡಿ ಚೆಕ್ ಮಾಡಿ ನೋಡ್ಬೋದು. ಸೊ ಟೈಲರಿಂಗಲ್ಲಿ ಆದಷ್ಟು ಯಾರಿಗೆಲ್ಲ ಇಂಟ್ರೆಸ್ಟ್ ಐತಲ್ಲ ಆದಷ್ಟು ಜನಕ್ಕೆ ಶೇರ್ ಮಾಡಿರಿ. ಯಾಕಂತಂದ್ರೆ ಬೇಸಿಕ್ ಈಗ ಟೈಲರಿಂಗ್ ಏನು ಸ್ಟಾರ್ಟ್ ಮಾಡ್ಲಾಕತ್ತಿರ್ತಾರಲ್ಲ ಅವ್ರಿಗೆ ಹೆಲ್ಪ್ ಆಗುವಂತಹ ಒಂದು ಪ್ರಾರಂಭಿಕ ಹಂತದಲ್ಲಿ ಬೇಕಾಗಿರ್ತಕ್ಕಂಥ ಒಂದಿಷ್ಟು ಟಿಪ್ಸ್ಗಳನ್ನ ನಾನು ಶೇರ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಒಂದಿಷ್ಟು ನಾರ್ಮಲ್ ಬ್ಲೌಸ್ ಕೂಡ ನಾ ಇದು ವಿಡಿಯೋ ಒಳಗೆ ಶೇರ್ ಮಾಡ್ಕೊಂಡೀನಿ. ಈ ವಿಡಿಯೋ ಮುಖಾಂತರ ಅಂತಂದ್ರೆ ನಮ್ಮದು ಒಂದು ವಿಡಿಯೋ ಆಗಿರ್ಬೋದು, ನಮ್ಮದು ವೃತ್ತಿ ಆಗಿರ್ಬೋದು, ಇನ್ನೊಬ್ಬರಿಗೆ ಇನ್ಸ್ಪೈರ್ ಆಗ್ತೈತಿ ಅಂತಂದ್ರೆ ಅದರಂಥ ಖುಷಿ ಮತ್ತೊಂದಿಲ್ಲ ನೋಡಿರಿ. ಯಾಕಂತಂದರೆ ಇವಾಗ ಹಾಕ್ತಕ್ಕಂಥ ಬ್ಲೌಸಸ್ನ ನೋಡ್ತಾ ಇರ್ಬೋದು, ಹಲವಾರು ಜನ ನನ್ಗೆ ಹೇಳ್ಯಾರ ನಿಮ್ಮ ವಿಡಿಯೋಸ್ನ ನೋಡಿಬಿಟ್ಟು ನಾವು ಯಾವ ರೀತಿಯಾಗಿ ಬಟ್ಟೆನ ಫೋಲ್ಡ್ ಮಾಡೋದು ಮತ್ತು ಮಾರ್ಕಿಂಗು, ಕಟ್ಟಿಂಗು, ಅದ್ರ ಜೊತೆಗೆ ಇವಾಗ stitching ಕೂಡ ಕಲೀಲತ್ತವಿ ಅಂದ್ರೆ ಮೆಥಡ್ ಇಷ್ಟ ಆಗ್ತೈತಿ ಅಂತ ಹೇಳ್ತಾರೆ. ನಾ ಹಲವಾರು ವಿಡಿಯೋ ಒಳಗೆ ಹೇಳಿದಾಗೆ ಎಲ್ಲಿ ನಾನು ಕಲೀಲಿಕ್ಕೆ ಹೋಗಿಲ್ಲ. ಹೀಗಾಗಿ ಎಷ್ಟೊಂದು ಜನ ಹೋಗಿಲ್ಲ. ಆದರೂ ಕೂಡ ಇವಾಗ ಪ್ರಾಕ್ಟೀಸ್ ಕಲೀಲಾರ್ದೇ ನಾವು ಒಂದು ಬ್ಲೌಸ್ ಎಲ್ಲ ಮೆಜರ್ಮೆಂಟ್ ಬ್ಲೌಸ್ ಸ್ಟಿಚ್ ಮಾಡಬೇಕು ಅಂತಂದ್ರೆ ತುಂಬಾ ಕಷ್ಟ. ಇವಾಗೇನು ನಾನು ಟೈಲರಿಂಗಿಂದ ಅರ್ನಿಂಗ್ ಮಾಡ್ಲಾಕತ್ತೀನಿ ಅಂತಂದ್ರೆ ಅದ್ರ ಹಿಂದೆ ಹಾರ್ಡ್ ವರ್ಕ್ ಅನ್ನೋದು ತುಂಬಾ ಐತಿ. ಯಾಕಂತಂದರೆ ಇವಾಗ ಒಂದು ತಿಂಗಳು, 2 ತಿಂಗಳು, 6 ತಿಂಗಳು ಟೈಲರಿಂಗ್ ಒಂದು ಕ್ಲಾಸಸ್ಗೆ ಹೋಗಿ stitching ಮಾಡಿದರೆ ಒಂದು ಸ್ವಲ್ಪ ಈಸಿ ಅನಿಸ್ತೈತಿ. ಹೀಗಾಗಿ ಎಲ್ಲಿ ಹೋಗ್ಲಾರ್ದೇ ನಾವು ಮನೇಲಿ ಇದ್ಕೊಂಡು stitching ಕಲಿಯೋದಂತಂದ್ರೆ ಅಷ್ಟೊಂದು ಸುಲಭದ ಕೆಲಸನೇ ಅಲ್ಲ. ಯಾಕಂತಂದರೆ ಏನೂ ಗೊತ್ತಿರಂಗಿಲ್ಲ, ಒಂದು ಯಾವ ರೀತಿ ಕಟಿಂಗು ಒಂದು ಮಷಿನ್ ಬಗ್ಗೆನೇ ಐಡಿಯಾ ಇರಲಾರ್ದವರು ಟೈಲರಿಂಗ್ನ ಸ್ಟಾರ್ಟ್ ಮಾಡಬೇಕು ಅಂತಂದರೆ ಒಂದು ಇಮ್ಯಾಜಿನೇಷನ್ ಮಾಡ್ಕೊಳ್ಳೋಕ್ಕೂ ಆಗಂಗಿಲ್ಲ. ಯಾಕಂತಂದ್ರೆ ಇವಾಗ ನಂದು ಕೂಡ ಅದೇ ರೀತಿಯಾಗಿ ಫಸ್ಟ್ ನಾನು ಹೇಳಿರೋ ಹಾಗೆ ಪೀಕೋ ಫಾಲ್ದಿಂದನೇ ಸ್ಟಾರ್ಟ್ ಮಾಡಿ ಜರ್ನಿ ಇವಾಗ ನಾನು ಬ್ಲೌಸಸ್ ವರ್ಕ್ ಮಾಡೋವರೆಗೂ ಇಲ್ಲಿವರೆಗೂ ಜರ್ನಿ ನಡೀತಾನೆ ಐತಿ. ಯಾಕಂತಂದ್ರೆ ಇದು ಸುಲಭದ ಮಾತಲ್ಲ. ಹಲವಾರು ಇವಾಗ ಆಲ್ರೆಡಿ ವಿಡಿಯೋ ಒಳಗೆ ನಾನು ಆರಿ ವರ್ಕ್ನ ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಡಿಸೈನ್ ಕೂಡ ಅಷ್ಟೇ ನೀಟಾಗಿ ಬರ್ಲಾತತಿ. ಸೊ ಇದೆಲ್ಲ ಅಂತಂದರೆ ಇವಾಗ ಯಾವುದೇ ಒಂದು ವರ್ಕ್ ಮಾಡ್ತೀನಿ ಅಂತಂದ್ರೆ ಅಷ್ಟೊಂದು ಸುಲಭ ಅಲ್ಲ. ನಾವು ಆರಿ ವರ್ಕ್ ಮಾಡ್ಲಾಕತ್ತೀವಿ ಅಂತಂದ್ರೆ ತುಂಬಾ ಪ್ರಾಕ್ಟೀಸ್ ಮಾಡಬೇಕಾಗ್ತೈತಿ. ಇವಾಗ ಎಷ್ಟೋ ದಿನ ಆಯಿತು, ಯಾವಾಗೋ ಟೈಮ್ ಸಿಕ್ಕಾಗ ಒಂದು 10 ನಿಮಿಷನೋ 20 ನಿಮಿಷನೋ ಒಂದು ಅರ್ಧ ಗಂಟೆನೋ ಟೈಮ್ ಸಿಕ್ಕಾಗ ಇವಾಗ ಆರಿ ವರ್ಕಲ್ಲಿ ಚೈನ್ ಸ್ಟಿಚ್ನ ಯಾವ ರೀತಿಯಾಗಿ ಹಾಕೋದು ಮತ್ತು ಬೀಡ್ಸ್ನ ಯಾವ ರೀತಿಯಾಗಿ ಹಾಕೋದು ಇಷ್ಟೇ ನಾವು ಕಲಿಬೇಕು ಅಂತಂದ್ರೆ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಭಾಳ ಇರ್ತೈತೆ. ಯಾಕಂತಂದ್ರೆ ಜಸ್ಟ್ ನಾವು ಪ್ರಾಕ್ಟೀಸ್ ಮಾಡಬೇಕು. ಜಾಸ್ತಿ ನಾವು ಪ್ರಾಕ್ಟೀಸ್ ಮಾಡಿದ ನಂತರ ಮುಂದೆ ಒಂದಿನ ನಾವು ಒಂದು ಪರ್ಫೆಕ್ಟಾಗಿ ವರ್ಕ್ ಮಾಡ್ಲಾಕ ನಾವು ರೆಡಿ ಆಗ್ತೀವಿ. ಯಾಕಂತಂದರೆ ಇವಾಗ ಟೈಲರಿಂಗ್ ಮಾಡ್ಲಾಕತ್ತಾನೆ ಅಂತಂದರೆ ಇವಾಗ ಆಲ್ರೆಡಿ ಒಂದು ನನ್ನ ಬ್ಲೌಸ್ ಏನದಲ್ಲ ಒಂದು 5-6 ಬ್ಲೌಸ್ನ ವರ್ಕ್ ಮಾಡ್ಕೋಬೇಕಂತ ಹೇಳಿ ನಾನು ಆಲ್ರೆಡಿ ಎಲ್ಲ ಮಟೀರಿಯಲ್ಸ್ಗಳನ್ನು ತೊಗೊಂಡು ಬಂದಿದ್ದೀನಿ. ಅದ್ರ ಜೊತೆಗೆ ನಾನು ಬಾಕ್ಸ್ ತಂದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ತಂದ ನಂತರ ಜೋಡಿಸೋದಾಗಿರಲಿ, ಅಂದರೆ ಇವಾಗ ಹೊರಗಡೆ ಕಸ್ಟಮರ್ಸ್ ಬ್ಲೌಸ್ನ ಸ್ಟಿಚ್ ಮಾಡ್ಲಾಕತ್ತಾನಲ್ಲ, ಅದ್ರೊಳಗೆ ನನ್ಗೆ ವರ್ಕ್ ಮಾಡ್ಲಾಕ ಆಗ್ತಾಯಿಲ್ಲ. ಹೀಗಾಗಿ ನಾನು ಎಷ್ಟು ಡೈಲಿ ಎಷ್ಟು ನಾನು ಡಿಸೈನ್ ಮಾಡಿರ್ತೀನಲ್ಲ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಈಗ ಆಲ್ರೆಡಿ ಒಂದು ವಿಡಿಯೋ ಒಳಗೆ ನಾನು ಶೇರ್ ಮಾಡ್ಕೊಂಡಿದ್ನಲ್ಲ, ಆ ವಿಡಿಯೋ ನೀಟಾಗಿ ಕೂಡ ಬಂದೈತಿ. ಯಾಕಂತಂದರೆ ಇವಾಗ ಥ್ರೆಡ್ ಫೀಲಿಂಗ್ ಒಂದು ಲೀಪ್ ಶೇಪ್ನ ನಾವು ತೆಗಿಬೇಕು ಅಂತಂದ್ರೆ ಅದು ಇಂಪಾರ್ಟೆಂಟ್. ಅಂದರೆ ಗೊತ್ತೇ ಇರಲಿಲ್ಲ ಯಾವ ರೀತಿಯಾಗಿ ನೀಡಲ್ ತೊಗೋಬೇಕು ಏನು ಅಂತ ಗೊತ್ತಿರಲಿಲ್ಲ. ಹೀಗಾಗಿ ಸೊ ನೆಕ್ಸ್ಟ್ ಬರ್ತಕ್ಕಂಥ ವಿಡಿಯೋ ಒಳಗೆ ಮೊದಲಿಗೆ ಬೇಸಿಕ್ ಸ್ಟಿಚ್ನ ಮತ್ತು ಆರಿ ವರ್ಕಲ್ಲಿ ಯಾವ ರೀತಿಯಾಗಿ ಹಾಕೋದು ಅಂಥೇಳಿ ನಾನು ನಿಮ್ಗೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತಾ ಇದ್ದೀನಿ. ಹಲವಾರು ಸಬ್ಸ್ಕ್ರೈಬರ್ ನನ್ಗೆ ಕಮೆಂಟ್ ಮಾಡಿದರು, ನಾವು ಕೂಡ ನಿಮ್ಮ ಜೊತೆ ಕಲಿತೀವಿ ಮತ್ತು ಯಾವ ರೀತಿಯಾಗಿ ಬೇಸಿಕ್ ಸ್ಟಿಚ್ನ ಹಾಕೋದು ಎಲ್ಲ ತಿಳಿಸ್ಕೊಡಿ ಅಂತ ಹೇಳಿದರು. ಸೊ ನೆಕ್ಸ್ಟ್ ಒಂದು stitching ಒಂದಿಷ್ಟು ಕಸ್ಟಮರ್ಸ್ ಬ್ಲೌಸ್ stitching ಅದಾವಲ್ಲ, ಅವನ್ನ ಆದ ನಂತರ ಖಂಡಿತವಾಗ್ಲೂ ನಿಮ್ಮ ಜೊತೆ ನಿಮಗೆ ಶೇರ್ ಮಾಡ್ತೀನಿ, ಹೆಲ್ಪ್ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಎಷ್ಟೋ ಒಂದು 2-3 ಜನ ಸಬ್ಸ್ಕ್ರೈಬರ್ ನನಗೆ ಕಮೆಂಟ್ ಮಾಡಿದರು ತಿಳಿಸ್ಕೊಡಿ ಅಂಥೇಳಿ. ಸೊ ಖಂಡಿತವಾಗ್ಲೂ ನಾನು ಬೇಸಿಕ್ ಸ್ಟಿಚ್ನ ಯಾವ ರೀತಿಯಾಗಿ ಹಾಕೋದಂತ ಹೇಳಿ ನಾನು ಕಲಿತಾ ನಿಮ್ಮ ಜೊತೆ ನಿಮಗೆ ಕಲಿಸ್ತಾ ಹೋಗ್ತೀನಿ. ಸೊ ಹೀಗಾಗಿ ಇವಾಗ ಕಸ್ಟಮರ್ಸ್ ಜಾಸ್ತಿ ಆದರು ಅಂತಂದರೆ, ಇವಾಗ ನಾನು ಇಷ್ಟೇ ಒಂದು ಬ್ಲೌಸ್ ವರ್ಕ್ ಮಾಡಿ ನಾನು ಇವಾಗ ವಿಡಿಯೋನ ಹಾಕೋ ಮುಖಾಂತರ ಇವಾಗ ಒಂದು 3 ಜನ ಆದರೂ ಕೇಳ್ಯಾರ ನಮ್ಮ ಬ್ಲೌಸ್ಗೆ ವರ್ಕ್ ಮಾಡಿಕೊಡ್ರಿ ಅಂಥೇಳಿ. ನಾನೇನಂದೆ, ಎಲ್ಲ ಪರ್ಫೆಕ್ಟ್ ಆದ ನಂತರ ನಿಮ್ಮ ಬ್ಲೌಸ್ನ ನಾನು ವರ್ಕ್ ಮಾಡಿಕೊಡ್ತೀನಿ ಅಂತಂದರೆ, ಇವಾಗ ಯಾರಿಗೆ ಕಸ್ಟಮರ್ಸ್ಗೆ ಒಂದು ಬ್ಲೌಸ್ ವರ್ಕ್ ಮಾಡಿಕೊಟ್ಟಿದ್ದೀನಿ ಅಂತಂದ್ರೆ ಆ ಬ್ಲೌಸನ್ನು ನೋಡಿ ಇನ್ನೊಬ್ರು ಇಷ್ಟಪಟ್ಟು ನಮ್ಮ ಹತ್ರ ಸ್ಟಿಚ್ ಮಾಡ್ಲಾಕ ತರಬೇಕು. ಸೊ ಯಾಕಂತಂದ್ರೆ ನಮ್ಮ ವರ್ಕ್ ಏನೈತಲ್ಲ ಅಷ್ಟು ನೀಟಾಗಿರಬೇಕು. ಸೊ ಇವಾಗ ಅರ್ಧಂಬರ್ಧ ಕಲಿತು ನಾವು ವರ್ಕ್ ಮಾಡಿಕೊಡ್ತೀವಿ ಅಂತಂದ್ರೆ ಅದು ಆಗಂಗಿಲ್ಲ. ಯಾಕಂತಂದ್ರೆ ಪರ್ಫೆಕ್ಟಾಗಿ ಫಾಸ್ಟಾಗಿ ನಾವು ವರ್ಕ್ ಮಾಡ್ಲಿಕ್ಕೆ ಕಲಿಬೇಕು. ಅದಾದ ನಂತರ ನಮಗೆ ಒಂದು ವರ್ಕ್ ನಮಗೆ ಚೆನ್ನಾಗಿ ಬರ್ತಿದೆ ಅಂತ ಹೇಳಿ ತಿಳ್ಕೊಂಡಾದ ನಂತರ ನಾವು ನೆಕ್ಸ್ಟ್ ನಾವು ಕಸ್ಟಮರ್ಸ್ ಬ್ಲೌಸ್ನ ನಾವು ವರ್ಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ಹೀಗಾಗಿ ಇವತ್ತು ಒಂದು 2 ಸೀರೆ ಪಿಕೋ ಫಾಲ್ ಮಾಡಿದೆ ಮಾರ್ನಿಂಗ್ ಟೈಮ್ ಒಳಗೆ. ಸೊ ಇನ್ನೂ ಕೈ ಹೊಲಿಗೆ ಹಾಕಬೇಕು. ಸಂಜೆ ಟೈಮ್ ಒಳಗೆ ಕೈ ಹೊಲಿಗೆ ಹಾಕ್ರೆ ಬಂದಿತ್ತು ಅಂತೇಳಿ ಪಿಕೋ ಫಾಲ್ ಮಾಡಿ ಇಟ್ಟನಿ. ಅದೇ ಒಂದು ಸಾರಿ ಏನು ಬ್ಲೌಸ್ ಐತಲ್ಲ ಇವಾಗ ಸ್ಟಿಚ್ ಮಾಡ್ಲತ್ತನಿ, ಸಿಂಪಲ್ಲಾಗಿ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದ್ರು. ಅವರು 200 ರುಪೀಸ್ ಹೇಳಿದ್ರು. ಒಂದು ಸ್ವಲ್ಪ ಇದು ಟೈಮಿಂಗ್ ಜಾಸ್ತಿ ತೊಗೋತಲ್ಲ, ಹೀಗಾಗಿ ನಾನು 250 ರೂಪಾಯಿ ಕೊಡೋರಂತೆ ಅಂತ ಹೇಳಿದಾಗ ಸೊ ಓಕೆ ಅಂತ ಹೇಳಿದ್ರು. ಯಾಕಂತಂದ್ರೆ ಕಸ್ಟಮರ್ಸ್ ಈ ರೀತಿಯಾಗಿ ನಾವು ಮನವರಿಕೆ ಮಾಡಬೇಕಾಗ್ತತಿ. ಇವಾಗ ಟೈಮಿಂಗ್ ಜಾಸ್ತಿ ತೊಗೊಂಡೈತಿ, ಒಂದು 50 ರುಪೀಸ್ ಎಕ್ಸ್ಟ್ರಾ ಚಾರ್ಜ್ ಮಾಡ್ತೀನಿ ಅಂದ್ರೆ ಇವಾಗ ಏನೈತಲ್ಲ ಅಷ್ಟೊಂದು ಎಲ್ಲ ಕಿರಿಕಿರಿ ಮಾಡಂಗಿಲ್ಲ. ಒಬ್ಬರು ಹೇಳಿದ್ದನ್ನು ಅರ್ಥ ಮಾಡಿಕೊಂಡು ನಮ್ಗೆ ತಕ್ಕಂಗೆ ಅಂದರೆ ಇವಾಗ ಕೊಟ್ಟೇ ಕೊಡ್ತಾರೆ. ಯಾಕಂತಂದರೆ ಇವಾಗ ಎಲ್ಲ ಬೆಲೆ ಕೂಡ ಜಾಸ್ತಿ ಆಗೈತಿ. ಇವಾಗ ಮನೆಯಲ್ಲಿರ್ತಕ್ಕಂಥ ಯಾವುದೇ ಒಂದು ಐಟಮ್ನ ತೊಗೊಳ್ಳಿ ನೀವು, ಕಿಚನ್ನಲ್ಲಿ ಆಗಿರ್ಬೋದು, ಎಲ್ಲ ಕೂಡ ಬೆಲೆ ಜಾಸ್ತಿ ಐತಿ. ಹೀಗಿರುವಾಗ ನಾವು ಬ್ಲೌಸ್ ರೇಟ್ ಏನೈತಲ್ಲ ಜಾಸ್ತಿನ ತೊಗೋಬೇಕಾಗ್ತೈತಿ. ಏಕಂತಂದರೆ ಇವಾಗ ಒಂದು ವಾರದ ಹಿಂದ್ಗಡೆ ನನಗೂ ಕಸ್ಟಮರ್ಸ್ ಕೂಡ ಇದೇ ರೀತಿಯಾಗಿ ಅಂದರು. ಯಾಕಂತಂದರೆ ಇವಾಗ ಒಂದು ಲೈನಿಂಗ್ ಬ್ಲೌಸ್ನ ನಾವು ಸ್ಟಿಚ್ ಮಾಡಿಕೊಡಿ ಇಷ್ಟು ಅಮೌಂಟ್ ಅಂತಂದರೆ, ಸೊ 60 ಒಂದು 100 ರುಪೀಸ್ ತೊಗೊಳ್ಳಿ ಅಂತಂದರೆ ಏನೂ ಪ್ರಯೋಜನ ಇಲ್ಲ. ಯಾಕಂತಂದರೆ ನಾವು ಕೂತ್ಕೊಂಡು ಟೈಮಿಂಗ್ ವೇಸ್ಟ್ ಮಾಡಿ ನಾವು ಬ್ಲೌಸ್ನ ಸ್ಟಿಚ್ ಮಾಡಿರ್ತೀವಿ, ಮತ್ತು ಅದಕ್ಕೆ ಥ್ರೆಡ್ಡು, ಹುಕ್ಸು, ಸೊ ಇವಕ್ಕೆಲ್ಲ ನಾವು ಅಮೌಂಟ್ ಕೊಟ್ಟು ನಾವು ತರಬೇಕಾಗ್ತತಿ. ಸೊ ಇದಕ್ಕೆ ತಕ್ಕಂಗೆ ಯಾಕಂತಂದರೆ ಇಲ್ಲ ಅಂತಂದ್ರೂ ಒಂದು 2 ಗಂಟೆ ಏನಾದರೂ ಬೇಕು ಒಂದು ಲೈನಿಂಗ್ ಬ್ಲೌಸ್ನ ಕಟಿಂಗ್ ಮಾಡಿ stitching ಮಾಡಿ ಅದಕ್ಕೆ ಹುಕ್ಸು ಹೆಮ್ಮಿಂಗ್ ಮಾಡೋದಿದ್ರೆ ಅದನ್ನ ಮಾಡಿ ಒಂದು ರೆಡಿ ಆಗಬೇಕಾಯ್ತು ಅಂತಂದ್ರೆ ಎಷ್ಟೊಂದು ಟೈಮಿಂಗ್ ತೊಗೊಳ್ತೈತಿ. ಸೊ ಇದು ಒಬ್ಬೊಬ್ಬರು ಕಸ್ಟಮರ್ಸ ಅರ್ಥ ಮಾಡ್ಕೊಳ್ಳೋಂಗಿಲ್ಲ. ಹೀಗಾಗಿ ಕಿರಿಕಿರಿ ಈ ರೀತಿಯಾಗಿ ಮಾಡ್ಲಾಕತ್ತಂದ್ರೆ ಅಂಥ ಒಂದು ಬ್ಲೌಸಸ್ನ ಅವಾಯ್ಡ್ ಮಾಡೋದೇ ಬೆಟರ್ ಅಂತ ಹೇಳ್ಬೋದು. ಯಾಕಂತಂದರೆ ಇವಾಗ ಮಕ್ಳ ಜೊತೆಗೆ ಮನೆ ಕೆಲಸನ ಮಾಡಿಕೊಂಡು ಅದರೊಳಗೆ ಟೈಮಿಂಗ್ ಕೊಟ್ಟು ನಾವು stitching ಮಾಡ್ಲಾಕತ್ತೀವಿ ಅಂತಂದ್ರೆ ಅದಕ್ಕೆ ತಕ್ಕಂಗೆ ದುಡ್ಡು ಕೊಡಬೇಕಾಗ್ತತಿ. ಹೀಗಾಗಿ ಸೊ ನಾ ಅವ್ರಿಗೂ ಕೂಡ ಹೇಳಿದೆ, ಏನಂತಾರಲ್ಲ ಅವ್ರ ಜೊತೆ ಬಂದವರು ಇನ್ನೊಬ್ಬರು ಕಸ್ಟಮರ್ಸ್ ಕೂಡ ನೀವು ಅಷ್ಟ್ಯಾಕೆ ದುಡ್ಡು ಕೊಡ್ತೀರಿ ಅವ್ರಿಗೆ ಅಂಥೇಳಿ ಈ ರೀತಿ ಏನು ಹೇಳ್ತಿರ್ತಾರೆ. ಯಾಕೆ ಅಂತಂದರೆ ಸೊ ತಾವು ಕೂಡ ಕರೆಕ್ಟಾಗಿ ಕೊಡೋಂಗಿಲ್ಲ, ಮತ್ತು ಇನ್ನೊಬ್ಬರು ಕೂಡ ಯಾಕಂತಂದ್ರೆ ಕಸ್ಟಮರ್ಸ್ನ ಕಡಿಮೆ ಮಾಡಬೇಕು ಅನ್ನೋ ಅವ್ರದ್ದು ಉದ್ದೇಶ ಏನೋ ಗೊತ್ತಿಲ್ಲ. ಸೊ ನನಗೆ ಮಾತ್ರ ಈ ರೀತಿಯಾಗಿ ಅನಿಸ್ತು. ಯಾಕಂತಂದ್ರೆ ಇವ್ರು ಹೆಚ್ಚು ತೊಗೋತಾರ ಅಮೌಂಟ, ಬೇರೆದವ್ರ ಹತ್ರ stitching ಮಾಡಿಕೊಡ್ಸಿ, stitching ಮಾಡಿಸಿ ಅನ್ನೋ ರೀತಿಯಾಗಿ ಅವ್ರು ಮಾತನಾಡಿದರು. ಸೊ ಹೀಗಾಗಿ ಇವಾಗ ಏನೈತಲ್ಲ, ಯಾವುದೇ ಒಂದು ಬ್ಲೌಸ್ ಯಾರೇ ಸ್ಟಿಚ್ ಮಾಡಲಿ, ಸೊ ಈಗ ಯಾರು ಕೂಡ ಕಡಿಮೆ ಅಮೌಂಟ್ಗೆ ಸ್ಟಿಚ್ ಮಾಡಿಕೊಡ್ಲಂಗಿಲ್ಲ. ಯಾಕಂದ್ರೆ ಯಾವ ಬ್ಲೌಸ್ ನಾವು ನೀಟಾಗಿ ಫಿನಿಶಿಂಗ್ ಬಂದಿರ್ತೈತಿ, ಅದಕ್ಕೆ ತಕ್ಕಂಗೆ ಏನೈತಲ್ಲ ಬ್ಲೌಸ ರೇಟ್ ಕೊಡಲೇಬೇಕಾಕತಿ. ಇವಾಗ ನಾವು ಕರೆಕ್ಟಾಗಿ ನಾವು stitching ಮಾಡ್ಲಾಕತ್ತೀವಿ, ಅರ್ನಿಂಗ್ ಮಾಡ್ಲಾಕತ್ತೀವಿ ಅಂತಂದ್ರೆ ನಾವು ಹಿಂದೆ ಎಷ್ಟೊಂದು ವರ್ಷಗಳ ಕಾಲ ನಾವು ಸ್ಟ್ರಗಲ್ ಪಟ್ಟಿವಿ, ಎಷ್ಟೊಂದು ಕಷ್ಟಪಟ್ಟೀವಿ ಈ ಒಂದು ಟೈಲರಿಂಗ್ ವೃತ್ತಿನ ಕಲಿಬೇಕು ಅಂತಂದ್ರೆ ಎಷ್ಟೊಂದು ಕಷ್ಟಪಟ್ಟೀವಿ. ಅದು ನಾನು ಆವಾಗ ಇನ್ನೂ ಚಾನೆಲ್ನ ಸ್ಟಾರ್ಟ್ ಮಾಡಿಲ್ಲಾಗೀನಿ. ಸೊ ಅದಕ್ಕೋಸ್ಕರ ಇವಾಗ ಪರ್ಫೆಕ್ಟಾಗಿ ಕಸ್ಟಮರ್ಸ್ ಬ್ಲೌಸ್ ಜಾಸ್ತಿ stitching ಮಾಡಕತ್ತಾದ ನಂತರ ನಾನು ಬ್ಲೌಸ್ನ ಇವಾಗ ವಿಡಿಯೋನ ಮಾಡ್ಲಾಕತ್ತೀನಿ. ಹೀಗಾಗಿ ಎಲ್ಲರ ಮನೋಭಾವನೆ ಒಂದೇ ಇರೋಂಗಿಲ್ಲ. ಅದ್ರಾಗ ಹಳ್ಳಿ ಆಗಲಿ ಸಿಟಿ ಆಗಿರಲಿ, ಇವಾಗ ಒಬ್ರು ಯಾರೋ ಒಂದು ಮುಂದುವರಿಲಾತ್ತಾರ ಅಂತಂದ್ರೆ ಅದನ್ನ ನೋಡ್ಲಕ್ಕ ಆಗ್ತಿರಂಗಿಲ್ಲ. ಯಾಕಂತಂದ್ರೆ ನಮ್ಮ ಜೀವನದಲ್ಲಿ ಆಗಿರ್ತಂಥ ಒಂದು ಅನುಭವನ ನಿಮ್ಮ ಜೊತೆ ಶೇರ್ ಮಾಡ್ಲಾಕತ್ತೀನಿ. ಹೀಗಾಗಿ ನೀವು ಯಾರು ಏನೇ ಅಂದರೂ ತಲೆ ಕೊಡೋಂಗಿಲ್ಲ. ಇವಾಗ ಜನ ಹೇಗೆ ನಡ್ಕೊಂಡು ನಾವು ನಡೆದ್ರೂ ಕೂಡ ಅದಕ್ಕೊಂದು ಕಮೆಂಟ್ ಮಾಡೋರು ಇರ್ತಾರೆ. ಹೀಗಾಗಿ ನಾವು ಕರೆಕ್ಟಾಗಿ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ನಮ್ಮದೊಂದು ಜಾಬ್ ಮಾಡಿಕೊಂಡು ನಾವು ಹೊಂಟೀವಿ ಅಂತಂದ್ರೆ ಅದನ್ನ ಇನ್ನೊಬ್ರಿಗೆ ನೋಡ್ಲಾಕ ಕೂಡ ಆಗ್ತಿರಂಗಿಲ್ಲ. ಯಾಕಂತಂದರೆ ಇವಾಗ ಡೈರೆಕ್ಟಾಗಿ ಆಗಿರ್ಬೋದು, ಇಂಡೈರೆಕ್ಟಾಗಿ ಆಗಿರ್ಬೋದು ಮಾತಾಡಿರೋರು ಉಂಟು. ಸೊ ಅವ್ರಿಗೆ ನಾವು ನೇರವಾಗಿ ಏನೈತಲ್ಲ ನಾವು ಸಕ್ಸಸ್ ಆದ ನಂತರ ಅದರಿಂದನೇ ಉತ್ತರ ಕೊಡ್ಬೇಕಂತೇಳಿ ನಾನು ಕೂಡ ಸೊ ಏನೂ ರಿಪೀಟಾಗಿ ಮಾತಾಡತ್ತಿಲ್ಲ. ಏನು ಇಂಡೈರೆಕ್ಟಾಗಿ ಮಾತಾಡಿದರೆ ಏನೂ ಪರವಾಗಿಲ್ಲ, ಡೈರೆಕ್ಟಾಗಿ ಮಾತಾಡಿರೋದ್ರಿಂದ ವಿಡಿಯೋಸ್ ಬಗ್ಗೆ ಆಗಿರ್ಬೋದು, stitching ಬಗ್ಗೆ ಆಗಿರ್ಬೋದು, ಹಿಂಗಿರುವಾಗ ಯಾವುದೇ ಒಂದು ಕಸ್ಟಮರ್ಸ್ ಏನೈತಲ್ಲ ಫಿಟ್ಟಿಂಗ್ ಕರೆಕ್ಟಾಗಿ ಬ್ಲೌಸ್ ಬರ್ತಾಯಿದ್ವು ಅಂತಂದರೆ ಯಾರು ಏನೇ ಹೇಳಿದ್ರು ಕೂಡ ಕಸ್ಟಮರ್ಸ್ ಬಂದು stitching ಮಾಡ್ಕೊಂಡು ಹೋಗತ್ತಾರ. ಇವಾಗ ಏನೈತಲ್ಲ ನಾನು ಪ್ರತಿದಿನ ಕೂಡ ಇವಾಗ ಎಷ್ಟೊಂದು ಬ್ಲೌಸ್ ಪೆಂಡಿಂಗ್ ಉಳ್ದಾವ ನೋಡಿರಿ. ಇನ್ನು ಹಬ್ಬದ ಬಟ್ಟೆ ಬರೋಕ್ಕಿಂತ ಮುಂಚೆ ಇವೆಲ್ಲ ನಾನು ಫಿನಿಶಿಂಗ್ ಮಾಡಬೇಕು. ಹೀಗಾಗಿ ಯಾರೂ ಕೂಡ ನಮ್ದು ಏನೈತಲ್ಲ ವಿದ್ಯೆ ಅನ್ನೋದು ಯಾರು ಕಸ್ಕೊಳಕ್ಕಾಗಂಗಿಲ್ಲ. ಏನು ಐಶ್ವರ್ಯ ಆಗಿರ್ಬೋದು, ದುಡ್ಡಾಗಿರ್ಬೋದು ಕಿತ್ಕೋಬೋದು, ಬಟ್ ನಮ್ಮಲ್ಲಿ ಇರ್ತಕ್ಕಂಥ ವಿದ್ಯೆ ಅನ್ನೋದು ಯಾರು ಕದಿಲಕ್ಕೂ ಆಗಂಗಿಲ್ಲ. ಅದರಿಂದ ನಮಗೆ ವೇಸ್ಟ್ ಕೂಡ ಆಗಂಗಿಲ್ಲ. ನಾವು ಕಷ್ಟ ಪಡ್ಲಾಕತ್ತೀವಿ ಅಂತಂದ್ರೆ ಅದಕ್ಕೆ ಮುಂದೊಂದು ದಿನ ಪ್ರತಿಫಲ ಸಿಕ್ಕ ಸಿಗ್ತೈತಿ ಅಂಥೇಳಿ ನಾನು ಪ್ರತಿಯೊಂದು ವಿಡಿಯೋ ಒಳಗೆ ನಾನು ಹೇಳ್ತೀನಿ. ಯಾಕಂತಂದರೆ ಇವತ್ತು ಟೈಲರಿಂಗ್ ಬಗ್ಗೆ ಯಾಕೆ ಹೇಳಾಕತ್ತೀನಿ ಅಂತಂದರೆ ಇವಾಗ 1000 ಸಬ್ಸ್ಕ್ರೈಬರ್ ಕೂಡ ಕಂಪ್ಲೀಟ್ ಆಗ್ಯಾರ, ಮತ್ತು ವಾಚಿಂಗ್ ಟೈಮ್ ಕೂಡ ಕಂಪ್ಲೀಟ್ ಆಗೈತಿ. ಯಾಕಂತಂದ್ರೆ ನಾನು ಅಷ್ಟೊಂದು ಡೈಲಿ ವಿಡಿಯೋಸ್ನ ಅಪ್ಲೋಡ್ ಮಾಡಿರಲಿಲ್ಲ.
ಒಂದಿನ ಅಪ್ಲೋಡ್ ಮಾಡೋದು, ಮತ್ತು ಒಂದೆರಡು ದಿನ ಬಿಡೋದು, ಈ ರೀತಿಯಾಗಿ. ಯಾಕಂತಂದ್ರೆ ಮನೆ ಕೆಲಸ ಮತ್ತು ಬಟ್ಟೆ stitching ಮಾಡೋದ್ರೊಳಗೆ ಒಂದು ಅಡ್ಜಸ್ಟ್ ಮಾಡಿ ವಿಡಿಯೋಸ್ ಮಾಡಿ ಹಾಕ್ಲಿಕ್ಕೆ ಆಗ್ತಿರ್ಲಿಲ್ಲ. ಅಂಥದ್ರಲ್ಲೂ ಕೂಡ ಇವಾಗೆಲ್ಲ ಯೂಟ್ಯೂಬ್ ಏನು ರೂಲ್ಸ್ ಅದಾವಲ್ಲ ಎಲ್ಲ ಕೂಡ ಕಂಪ್ಲೀಟ್ ಮಾಡೈತಿ. ಸೊ ಇವಾಗ $10 ಕಂಪ್ಲೀಟ್ ಆದ ನಂತರ ಗೂಗಲ್ ಪಿನ್ ಒಂದು ಬಂತು ಅಂತಂದ್ರೆ ಸೊ ಇದ್ರದ್ದು ಪೂರ್ತಿಯಾಗಿ ಸಕ್ಸಸ್ ಆದಂಗೆ. ಸೊ ಎಲ್ಲರೂ ಸಪೋರ್ಟ್ ಇದೇ ರೀತಿಯಾಗಿ ಇತ್ತು, ಸಪೋರ್ಟ್ ಬೇಕು, ನಿಮ್ಮೆಲ್ಲ ಪ್ರೀತಿ ಪ್ರೋತ್ಸಾಹ ಇದೇ ರೀತಿಯಾಗಿತ್ತು ಅಂತಂದ್ರೆ ಬೇಗ ಬೇಗ ಅದು ಕೂಡ ಡಾಲರ್ ಕಂಪ್ಲೀಟಾಗಿ ಗೂಗಲ್ ಪಿನ್ಗೆ ಅಪ್ಲೈ ಮಾಡ್ಲಿಕ್ಕೆ ಟೈಮಿಂಗ್ ಬಂದ ಬರ್ತೈತಿ ಅಂತ ಹೇಳ್ತಾ, ಇವತ್ತು ಏನೈತಲ್ಲ ನಿಮ್ಗೆ ಕಟೋರಿ ಬ್ಲೌಸ್ stitching ವಿಡಿಯೋ ಮುಖಾಂತರ ಇವತ್ತು ನಾನು ಹೇಳ್ತಾ ಇದ್ದೀನಿ. ಯಾರು ಏನೇ ಅಂದ್ರೂ ನೋಡಿರಿ, ತಲೆ ಕೆಡಿಸ್ಕೊಳ್ಳಾರ್ದ ನಾವು ಯಾವುದೇ ಒಂದು ಜಾಬ್ ಆಗಿರ್ಬೋದು, ಕೃಷಿ ವ್ಯವಸ್ಥೆ ಆಗಿರ್ಬೋದು, ಟೈಲರಿಂಗ್ ಆಗಿರ್ಬೋದು, ಯಾವುದೇ ಒಂದು ವೃತ್ತಿಯನ್ನು ನಾವು ಮಾಡ್ಲಾಕತ್ತೀವಿ ಅಂತಂದ್ರೆ ಅದರೊಳಗೆ ನಿಧಾನವಾಗಿ ಸಕ್ಸಸ್ ಕಾಣ್ಲಾಕತ್ತೀವಿ ಅಂತಂದ್ರೆ ಅದನ್ನ ಇನ್ನೊಬ್ಬರಿಗೆ ನೋಡ್ಲಿಕ್ಕೆ ಆಗಂಗಿಲ್ಲ. ಯಾಕಂತಂದ್ರೆ ಇವಾಗ ನಾನು ಪಟ್ಟಿರ್ತಕ್ಕಂತಹ ಒಂದು ಕಷ್ಟದಿಂದನ ಇವಾಗ ನಾನು ಅರ್ನಿಂಗ್ ಮಾಡ್ಲಾಕತ್ತೇನಿ. ಯಾಕಂತಂದ್ರೆ ಇದರಿಂದ ನಾನು ಗೋಲ್ಡ್ ಕೂಡ ತೊಗೊಂಡೇನಿ, ಮತ್ತು ಮೇಕೆಗಳು ಕೂಡ ತೊಗೊಂಡೇನಿ, ಇನ್ನು ಮುಂದೂ ತೊಗೊಳ್ತೀನಿ. ಸೊ ಯಾರೇನು ಮಾಡ್ಲಾಕಾಗಂಗಿಲ್ಲ. ಯಾಕಂತಂದ್ರೆ ಇವಾಗ ನಮ್ಮಲ್ಲಿ ಇರ್ತಕ್ಕಂಥ ವಿದ್ಯೆನ ಯಾರು ಕಸ್ಕೊಳಕ್ಕೆ ಹೋಗಂಗಿಲ್ಲ. ಇನ್ನೊಬ್ರು ಇವ್ರನ್ನ ಸ್ಟಾಪ್ ಮಾಡಬೇಕು, ಈ ಒಂದು ಜರ್ನಿ ಏನೈತಲ್ಲ ಟೈಲರಿಂಗ್ ಜರ್ನಿನ ಸ್ಟಾಪ್ ಮಾಡಬೇಕು ಅನ್ನೋರಿಗೂ ಕೂಡ ನಾನು ಉತ್ತರ ಕೊಡ್ಲಾಕತ್ತೇನಿ. ಸೊ ವಿಡಿಯೋ ಕೂಡ ನೋಡೋರು ಕೂಡ ಅವ್ರಿಗೆ ಯಾರು ಅಂತಿರ್ತಾರಲ್ಲ ಅವ್ರಿಗೆ ಅರ್ಥ ಆಗಿರ್ತತಿ ಅಂದ್ಕೊಂಡಿದ್ದೀನಿ. ಯಾಕಂತಂದ್ರೆ ನಮ್ಮ ವಿಡಿಯೋಸು ಪ್ರತಿಯೊಂದು ವ್ಯೂಸ್ ಆಗಿರಬಹುದು, ಮತ್ತು ಪ್ರತಿಯೊಂದು ನನ್ನ ಟೈಲರಿಂಗ್ ವಿಡಿಯೋನ ಆಗಿರಬಹುದು. ಯಾಕಂತಂದ್ರೆ ನಮ್ಮ ಏನು ವಿರೋಧಿಗಳಂತಿರ್ತಾರಲ್ಲ ಅವರು 100% ಅವರು ವಿಡಿಯೋನ ಒಂದು ಸೆಕೆಂಡ್ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡ್ತಾರೆ. ನೋಡಲಿ ನೋಡಲಿ ಪರವಾಗಿಲ್ಲ, ಆದ್ರೆ ನೆಗೆಟಿವ್ ಕಮೆಂಟ ಮಾಡ್ಲಕ್ಕೆ ಹೋಗಬೇಡ್ರಿ. ಇವು ನಿಮಗೆ ನೋಡ್ಲಕ್ಕ ಇಂಟ್ರೆಸ್ಟ್ ಇಲ್ಲ ಅಂತಂದ್ರೂ ಬಿಟ್ಬಿಡು ಅಂತ ಹೇಳ್ತೀನಿ. ಯಾಕಂತಂದ್ರೆ ಎಷ್ಟೊಂದು ಜನ ನಮ್ಗೆ ಸಪೋರ್ಟ್ ಮಾಡೋರು ಅದಾರ. ಸೊ ಹೀಗಾಗಿ ಇದರಿಂದ ನಮ್ಮ ಫ್ಯಾಮಿಲಿ ಕೂಡ ಹೆಲ್ಪ್ ಆಗ್ಲಾಕತ್ತೈತಿ. ಸೊ ಹೀಗಾಗಿ ನಮ್ಮ ಫ್ಯಾಮಿಲಿ ಸಪೋರ್ಟ್ ಇರೋದ್ರಿಂದ ಮುಂದೆ ನಾವೇನು ನಿಧಾನವಾಗಿ ಆಗಲಿ ಮುಂದೊಂದು ದಿನ ಇದ್ರೊಳಗೆ ಟೈಲರಿಂಗ್ ವೃತ್ತಿಯಲ್ಲಿ ಸಕ್ಸಸ್ ಇನ್ನೂ ಜಾಸ್ತಿ ಆಗೇ ಆಗ್ತೈತಿ ಅಂಥೇಳಿ ನಾ ನಂಬಿಕೆ ಇಟ್ಕೊಂಡೇನಿ. ಸೊ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ಲಾಕತ್ತೀರಿ. ಇದೇ ರೀತಿಯಾಗಿ ನಮ್ಮ ಚಾನಲ್ ಮೇಲೆ ಸಪೋರ್ಟ್ ಇರಲಿ. ಹಾಗೆ ಆದಷ್ಟು ನಾನು ಟೈಲರಿಂಗ್ ಬೇಸ್ ಮೇಲೆ ಜಾಸ್ತಿ ಏನು ಪ್ರಾರಂಭಿಕವಾಗಿ ಏನು ಇಂಪಾರ್ಟೆಂಟ್ ಇರ್ತಾವಲ್ಲ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. ಈ ಒಂದು ವಿಡಿಯೋ ಮತ್ತು ಇಷ್ಟ ಆಯಿತು ಅಂತಂದ್ರೆ ಒಂದು motivational video ಇದು ಎಲ್ರಿಗೂ ಇಷ್ಟ ಆಯಿತು ಅಂತಂದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಟೈಲರಿಂಗಲ್ಲಿ ಇಂಟ್ರೆಸ್ಟ್ ಯಾರಿಗೆಲ್ಲ ಐತಲ್ಲ, ಫ್ರೆಂಡ್ಸಲ್ಲೇ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸಲ್ಲೇ ಆಗಿರ್ಬೋದು, ಆದಷ್ಟು ಜನಕ್ಕೆ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಸ್ಕಿಪ್ ಮಾಡದೆ ಪ್ರತಿಯೊಂದು ವಿಡಿಯೋನ ನೋಡಿ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.